ಅರಿವೇ ಗುರು, ಅರಿವಿನೆಡೆಗೆ ನಮ್ಮ ನಡಿಗೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನಲ್ಲಿ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಿಂದ ನಿರ್ಮಿಸಲಾದ ಅರಿವು ಕೇಂದ್ರ ಎಂಬ ಡಿಜಿಟಲ್ ಗ್ರಂಥಾಲಯ ಮಕ್ಕಳ ಜ್ಞಾನಾರ್ಜನೆಗೆ ಪೂರಕವಾಗಿದೆ. ಈ ಕುರಿತು ಒಂದು ವರದಿ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಡಿಜಿಟಲ್ ಗ್ರಂಥಾಲಯಗಳು ಮಕ್ಕಳ ಶಿಕ್ಷಣ ಮತ್ತು ಜ್ಞಾನ ಸಂಪಾದನೆಗೆ ಅತಿ ಮುಖ್ಯವಾಗಿದ್ದು, ಪುಸ್ತಕಗಳೊಂದಿಗೆ ಕಂಪ್ಯೂಟರ್ ಆಧಾರಿತ ಕಲಿಕೆ, ಇಂಟರ್ನೆಟ್ ಬಳಕೆ ಇವೆಲ್ಲವೂ ಮಕ್ಕಳಲ್ಲಿ ಸೃಜನಶೀಲತೆಯ ಕಲಿಕೆಗೆ ಉತ್ತೇಜನ ನೀಡುತ್ತವೆ. ಅಫಜಲ್ಪುರ ತಾಲೂಕಿನಲ್ಲಿ ಇರುವ ವಿವಿಧ ಡಿಜಿಟಲ್ ಗ್ರಂಥಾಲಯಗಳು ಮಕ್ಕಳ ಆಕರ್ಷಣೆಯ ಕೇಂದ್ರಗಳಾಗಿದ್ದು, ನೂರಾರು ಪುಸ್ತಕಗಳಿಂದ ಅರಿವಿನ ಮಹತ್ವ ತಿಳಿಸುವ ಗೋಡೆ ಬರಹಗಳಿಂದ ಕಂಗೊಳಿಸುತ್ತಿದ್ದು, ಕಂಪ್ಯೂಟರ್ ಹಾಗೂ ಇಂಟರ್ನೆಟ್ ಆಧಾರಿತ ಕಲಿಕೆಗೆ ವಿದ್ಯಾರ್ಥಿಗಳಿಗೆ ಸಹಕಾರಿಯಾಗಿದೆ. ಕನ್ನಡದ ಪ್ರಮುಖ ಕಾದಂಬರಿಗಳು, ಕಥೆಗಳು, ಸಾಹಿತ್ಯ, ಚರಿತ್ರೆಯ ಪುಸ್ತಕಗಳು ಹಾಗೂ ಸುದ್ದಿ ಪತ್ರಿಕೆಗಳಿಂದ ಈ ಡಿಜಿಟಲ್ ಗ್ರಂಥಾಲಯ ಜ್ಞಾನ ಭಂಡಾರವಾಗಿ ರೂಪುಗೊಂಡಿದ್ದು, ವಿದ್ಯಾರ್ಥಿ ಸ್ನೇಹಿ ವಾತಾವರಣಕ್ಕೆ ಪೂರಕವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಸಕಲ ಸಂಪನ್ಮೂಲಗಳನ್ನು ಒದಗಿಸುವ ಮೂಲಕ ಈ ಗ್ರಂಥಾಲಯ ಸಾರ್ವಜನಿಕ ಸ್ನೇಹಿಯಾಗಿ ರೂಪುಗೊಂಡಿದೆ. ಪ್ರತಿನಿತ್ಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಸಾರ್ವಜನಿಕರು ಸಹ ಓದುವ ಹವ್ಯಾಸವನ್ನು ರೂಢಿಸಿಕೊಂಡಿದ್ದು, ಅವರಲ್ಲಿ ಕಲಿಕೆಯ ಜೊತೆಗೆ ಸೃಜನಶೀಲತೆ, ವ್ಯಕ್ತಿತ್ವ ವಿಕಸನ ಬೆಳೆಸಿಕೊಳ್ಳುವ ಮೂಲಕ ಈ ಡಿಜಿಟಲ್ ಗ್ರಂಥಾಲಯವನ್ನು ಸದ್ಬಳಕೆ ಮಾಡಿಕೊಳ್ಳುತ್ತಿರುವುದು ಹೆಮ್ಮೆಯ ಸಂಗತಿ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅಕ್ಷತಾ ರಮೇಶ್, ಗ್ರಂಥಾಲಯದಲ್ಲಿ ಎಲ್ಲಾ ರೀತಿಯ ಪುಸ್ತಕಗಳು ಇದ್ದು, ಹಲವಾರು ವಿಷಯಗಳನ್ನು ತಿಳಿಸಲು ಅನುಕೂಲವಾಗಿದೆ, ಉತ್ತಮ ಕಲಿಕೆಗೆ ಸಹಾಯಕವಾಗಿದೆ ಎಂದು ತಿಳಿಸಿದರು.
ನಾನು ಇಲ್ಲಿ ದಿನ ಗ್ರಂಥಾಲಯಕ್ಕೆ ಬಂದು ಪುಸ್ತಕ ಓದುತ್ತೇನೆ. 8 ಗಂಟೆಯಿಂದ 9 ಗಂಟೆ ತನಕ ಓದುತ್ತೇನೆ. ಆನಂತರ ಶಾಲೆಗೆ ಹೋಗುತ್ತೇನೆ. ಮತ್ತೆ 9 ಗಂಟೆಗೆ ಬಂದು ಓದುತ್ತೇನೆ. ಇಲ್ಲಿ ಎಲ್ಲ ಥರದ ಪುಸ್ತಕಗಳಿವೆ. ಅಂಬೇಡ್ಕರ್ ಮತ್ತು Da. Ra. Bendre ಅವರ ಪುಸ್ತಕಗಳಿವೆ. ಮತ್ತು ಹಿಂದಿನ ಕಾಲದ ಕಥೆಗಳು ಮತ್ತು ಎಲ್ಲ ಇದೆ.
ಓದುಗ ವಿಶ್ವನಾಥ್, ಪ್ರಚಲಿತ ವಿದ್ಯಮಾನಗಳನ್ನು ಅರಿಯಲು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿಕೊಳ್ಳಲು ಗ್ರಂಥಾಲಯ ಸಹಕಾರಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾವು ದಿನ ಇಲ್ಲೇ ಬಂದು ಓದ್ತೀವಿ ರೀ. ಧಾರವಾಡಕ್ಕೆ ಅಲ್ಲಿ ಇಲ್ಲಿ ಹೋಗ್ಬೇಕಂತ ರೊಕ್ಕ ಇಲ್ಲ, ಇಲ್ಲೇ ಬಂದು ಓದ್ತೀವಿ. 3-4 ಗಂಟೆ ಓದ್ತೀವಿ ಇಲ್ಲೇ ಬಂದು. ಬುಕ್ಕ ಓದ್ತೀವಿ, ಇಲ್ಲೇ ಓದ್ತೀವಿ, ಎಲ್ಲ ಇಲ್ಲೇ ಪೇಪರ್ ಓದ್ತೀವಿ ರೀ. 2-3 ಗಂಟೆ ರೀ ಇಲ್ಲೇ ಕುಂದಿರ್ತೀವಿ ರೀ.
ಗ್ರಂಥಾಲಯ ಮೇಲ್ವಿಚಾರಕ ರಾಮಲುಲ್ಲಾ, ಪ್ರತಿನಿತ್ಯ 50ಕ್ಕೂ ಹೆಚ್ಚು ಜನರು ಗ್ರಂಥಾಲಯಕ್ಕೆ ಭೇಟಿ ನೀಡಿ ಪ್ರಯೋಜನ ಪಡೆದಿದ್ದಾರೆ. ಈವರೆಗೂ 1700ಕ್ಕೂ ಹೆಚ್ಚು ಜನರು ನೋಂದಣಿ ಮಾಡಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಸ್ಥಳೀಯರು, ಮಕ್ಕಳು ಮತ್ತು ದೊಡ್ಡವರು ದಿನಾಲು 60ನಿಂದ 60 ತನಕ ಜನ ಬರ್ತಾರೆ. ಮಕ್ಕಳು ಹೆಚ್ಚಿಗೆ ಬರ್ತಾರೆ ರೀ. ಪೇಪರ್ ಮ್ಯಾಗ್ಝೀನು ಹೆಚ್ಚು ಓದ್ತಾರೆ. ಫ್ರೀ ಮೆಂಬರ್ 1775 ಮೆಂಬರ್ ಫ್ರೀ ಮೆಂಬರ್ ಅದಾರ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಾರ್ವತಿ ಪೂಜಾರಿ, ಅರಿವು ಕೇಂದ್ರ ಗ್ರಂಥಾಲಯದಲ್ಲಿ ಕಲಿಕೆಗೆ ಪೂರಕವಾದ ಪುಸ್ತಕಗಳು ಹಾಗೂ ಉತ್ತಮ ಮೂಲಭೂತ ಸೌಕರ್ಯಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳಿಗೆ, ಯುವ ಜನರಿಗೆ ಹೆಚ್ಚಿನ ಅನುಕೂಲವಾಗುತ್ತಿದೆ ಎಂದು ಹೇಳಿದರು.
ಎಲ್ಲ ರೀತಿಯ ಒಂದು ಫ್ಲೋರ್ದಾಯಿತು ಎಲ್ಲ ಸೌಲಭ್ಯಗಳು ಕೊಡಿಸಿ ಒಂದು ಡಿಜಿಟಲೀಕರಣ, ಗ್ರಂಥಾಲಯ ಒಂದು ಡಿಜಿಟಲೀಕರಣವನ್ನು ಮಾಡಿ ಕೊಟ್ಟಿದ್ದಾರೆ ನಮ್ಮದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಈ 6 ಮಂತಿಂದ ಒಂದು ಈ ಗ್ರಂಥಾಲಯವನ್ನು ಉತ್ತಮ ರೀತಿಯಲ್ಲಿ ಎಲ್ರಿಗೂ ಒಂದು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ ಮತ್ತು ಶಾಲಾ ಮಕ್ಕಳಿಗೆ ಎಲ್ಲರೂ ಕೂಡ ಒಂದು ಈ ಒಂದು ಗ್ರಾಮ ಪಂಚಾಯತಿ ಒಂದು ಸೌಲಭ್ಯವನ್ನು ಪಡ್ಕೊಳ್ತಿದ್ದಾರೆ.
ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ವೀರಣ್ಣ ಕೌಲಗಿ, ತಾಲೂಕಿನ 10 ಗ್ರಾಮ ಪಂಚಾಯಿತಿಗಳನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಿದ್ದು, ಅರಿವು ಕೇಂದ್ರಗಳನ್ನು ತೆರೆಯಲಾಗಿದೆ. ಗ್ರಂಥಾಲಯಗಳಿಂದ ಸರ್ಕಾರಿ ಶಾಲಾ ಕಾಲೇಜಿನಲ್ಲಿ ಓದುವ ಬಡ ಮಕ್ಕಳಿಗೂ ಹೆಚ್ಚು ಸಹಾಯಕವಾಗಿದೆ ಎಂದು ಹೇಳಿದರು.
ಅಫ್ಜಲ್ಪುರ್ ತಾಲೂಕಿನಲ್ಲಿ ಇರುವಂಥ ಎಲ್ಲ ಸಂಪೂರ್ಣವಾಗಿ 29 ಗ್ರಂಥಾಲಯಗಳು ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡುತ್ತದೆ. ಯಾವುದು ಓದುವ ವಾತಾವರಣ ಮತ್ತು ಚಿಕ್ಕ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅಭಿವೃದ್ಧಿ ವಾತಾವರಣವನ್ನು ಸೃಷ್ಟಿ ಮಾಡುವಲ್ಲಿ ಏನು ಸಂಶಯವಿಲ್ಲ.
ಒಟ್ಟಾರೆಯಾಗಿ ಗ್ರಂಥಾಲಯಗಳು ಜ್ಞಾನದ ಭಂಡಾರವಾಗಿದ್ದು, ಸಮಾಜದ ಪ್ರಗತಿಗೆ ಮುಖ್ಯ ಪಾತ್ರ ವಹಿಸುತ್ತವೆ.